ತೆಲುಗು, ತಮಿಳು, ಕನ್ನಡ ಮೂರು ಭಾಷೆ. ಆ ಮೂರು ಭಾಷೆಗಳನ್ನು ಅಳವಡಿಸ್ಕೊಂಡು ಬಹಳ ಪ್ರೀತಿಯಿಂದ ಅನ್ಯೋನ್ಯವಾಗಿ ಬದುಕ್ತಿರ್ತಕ್ಕಂಥ ನಮ್ಮ ದೆಂಕನಿಕೋಟೆ ತಾಲೂಕಿನ ಒಂದು ಗ್ರಾಮದ ಮದ್ದೂರಪ್ಪನವರ ಮನೆಯ ದೇವತೆ ಈರಮ್ಮ ಗತಿಸಿರ್ತಕ್ಕಂಥ ಸಮಯ. ತೊಂಬತ್ತೊಂದು ವರ್ಷ ಆ ತಾಯಿ ಕಳೆದಿದ್ದಾರೆ. ಕಣ್ಣು ಮುಂದೆ ಐದು ಮಕ್ಕಳು ಕಳ್ಕೊಂಡಿರೋದು ಅವರು, ಒಬ್ಬರಲ್ಲ ಇಬ್ಬರಲ್ಲ. ಬಹಳ ಒಳ್ಳೆಯ ಆಯುಸ್ಸು ಅವರಿಗೆ. ಯಾಕೆ ಅವರಿಗೆಲ್ಲ ಆಯುಸ್ಸು ಜಾಸ್ತಿ ಅಂದರೆ ತಾಳ್ಮೆ ಜಾಸ್ತಿ ಇತ್ತು ಅವರಿಗೆ, ನಮ್ಮಷ್ಟು ಆತ್ರ ಇಲ್ಲ ಅವರಿಗೆ. ನಮಗೆಲ್ಲ ಬೇಗ ಆಗಬೇಕು, ಶ್ರೀಮಂತರಾಗ್ಬಿಡ್ಬೇಕು ಬೇಗ, ಎಲ್ಲ ಮೂವತ್ತು ಸಾವಿರ ರೂಪಾಯಿ ಮೊಬೈಲ್ ಬೇಕು ಅಂತ ಆಸೆ. ಈರಮ್ಮನಿಗೆ ಅವೆಲ್ಲ ಇರಲಿಲ್ಲ. ಅವರು ಅದಕ್ಕೆ ನೆಮ್ಮದಿಯಾಗಿದ್ದರು. ಅವ್ರಿಗೆ ಯಾವುದು ನೋವು ಕಾಡಿಲ್ಲ, ನೋವಾದರೂ ಅಷ್ಟೇ, ಸಂತೋಷ ಆದರೂ ಅಷ್ಟೆ. ಯಾಕೆ ನಮ್ಮ ಹಿರಿಯರು ತುಂಬ ಬದುಕ್ತಿದ್ರು, ನೂರು ವರ್ಷ, ನೂರೈದು ವರ್ಷ, ನೂರತ್ತು ವರ್ಷ. ಅವರು ದುಡಿಮೆ ಒಂದು ಗೊತ್ತಿತ್ತು. ರಾತ್ರಿ ಆಯ್ತಂದ್ರೆ ತಲೆ ಕುಟ್ಟ ತಕ್ಷಣ ನಿದ್ರೆ ಬರ್ತಾ ಇತ್ತು. ಈಗ ನಮಗೆ ಯೋಚನೆ, ಯಾಕಿನ್ನೂ ದೊಡ್ಡ ಮನೆ ಕಟ್ಟಿಲ್ಲ, ಯಾಕಿನ್ನೂ ಆಭರಣ ಮಾಡಿಸ್ಕೊಂಡಿಲ್ಲ, ಯಾಕಿನ್ನೂ ಮೊಬೈಲ್ ತಗೊಂಡಿಲ್ಲ. ಯಾವಾಗ ಯೋಚನೆಗಳು ಜಾಸ್ತಿ ಆಯಿತೋ ಆಯುಸ್ ಕಡಿಮೆ ಆಗ್ತಾ ಬಂದ್ಬಿಡ್ತದೆ, ಕ್ಷೀಣ ಆಗ್ತದೆ, ಆರೋಗ್ಯ ದುರ್ಬಲ ಆಗ್ಬಿಟ್ಟಿದೆ ನಮಗೆ. ಆದ್ರಿಂದ ತೊಂಬತ್ತು ವರ್ಷ ದಾಟಿ ಒಂದು ವರ್ಷ, ತೊಂಬತ್ತೊಂದು ವರ್ಷದ ಈರಮ್ಮನ್ನ ಇವತ್ತು ನಾವೆಲ್ಲ ಭಕ್ತಿಯಿಂದ ಮುಕ್ತಿಯೆಡೆಗೆ ಕಳಿಸ್ಕೊಡ್ಬೇಕು. ಅದಕ್ಕೆ ಸೇರಿದ್ದೆವು ನಾವೆಲ್ಲ ಕೂಡ. ಎಲ್ಲರ ಮನಸ್ಸಲ್ಲೂ ಒಂದೇ ಭಾವನೆ, ಆ ತಾಯಿ ಸ್ವರ್ಗಕ್ಕೆ ಹೋಗ್ಲಿ ಅಂತ, ಆ ತಾಯಿ ಸ್ವರ್ಗಕ್ಕೆ ಹೋಗ್ಲಿ, ಈರಮ್ಮ ಸ್ವರ್ಗಕ್ಕೆ ಹೋಗ್ಲಿ ಅಂತ. ಕತೆ ಮಾಡೋಕೆ ಯಾರೋ ಬಂದವ್ರೆ ಅವರಷ್ಟೇ ನೋಡ್ಬೇಕನ್ನೋ ಉದ್ದೇಶ ಇಟ್ಕೋಬಾರ್ದು. ನಾವಿಲ್ಲ ಅಂದ್ರೆ ಯಾರಾದ್ರೂ ಬರ್ತಾರೆ. ಆಂಧ್ರದಿಂದ ಬಂದು ಕತೆ ಮಾಡ್ತಾರೆ, ಬೆಂಗಳೂರಿಂದ ಬಂದು ಕತೆ ಮಾಡ್ತಾರೆ, ಮಂಡ್ಯದಿಂದ ಬಂದು ನಾವು ಕತೆ ಮಾಡ್ತೀವಿ. ಆದರೆ ಕತೆ ಕೇಳಿದ್ರ ಜೊತೆಗೆ ನಮ್ಮೆಲ್ಲರ ಮನಸ್ಸಲ್ಲೊಂದು ಭಾವನೆ ಮೂಡಬೇಕು, ಸತ್ತವರಿಗೆ ಸ್ವರ್ಗ ಸಿಗಲಿ ಶಿವನೇ ಅಂತ. ಒಂದು ಮನೆ ಊಟ ಮಾಡಕ್ಕೆ ಬಂದ್ರೆ ಊಟ ಮಾಡಿ ಒಂದು ತುತ್ತು ಅನ್ನ ತಿಂದು ಹೇಳ್ಬೇಕಂತೆ, ಅನ್ನದಾತೋ ಸುಖೀಭವ, ಯಾರು ಅನ್ನ ಹಾಕಿ ಅವ್ರವ್ರ ಮನೆ ಚೆನ್ನಾಗಿರ್ಲಿ ಅಂತ. ಅದಕ್ಕೆ ನಾವು ಯಾರ್ದಾರ ಮನೇಲಿ ಊಟ ಮಾಡಿದ್ರೆ ಅವ್ರಿಗೊಂದು ಆಶೀರ್ವಾದ ಮಾಡಿ ಬರಬೇಕು. ಇವತ್ತು ಬಂದಿದ್ದೀರ್ತಾವೆಲ್ಲ ನಮ್ಮ ನಿಮ್ಮೆಲ್ಲರ ಮನೋಕಾಮನೆಯಂತೆ ಈರಮ್ಮನವರು ಸ್ವರ್ಗ ಸೇರ್ಲಿ ಅಂತೇಳಿ ಆ ತಾಯಿಗೆ ಈ ನಮನವನ್ನು ಅರ್ಪಣೆ ಮಾಡೋಣ. ಎತ್ತ ತಾಯಿ ಎಂಬ ಪದ ಎಷ್ಟು ದೊಡ್ಡದು, ಆ ತಾಯಿ ಹೃದಯ ಅಷ್ಟೇ ದೊಡ್ಡದು ಅಂತ. ನವಮಾಸ ಗರ್ಭದಲ್ಲಿ ಒತ್ತು ಎತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹುವ ತಾಯಿ. ಜಗದಲ್ಲಲ್ಲಿ ಎಷ್ಟು ದೇವಸ್ಥಾನ ಇದಾವೋ, ಪ್ರಪಂಚದಲ್ಲಿ ಎಷ್ಟು ಕೋಟಿ ದೇವಸ್ಥಾನ ಇದಾವೋ, ಆ ಎಲ್ಲ ದೇವಸ್ಥಾನಕ್ಕಿಂತ ಮಿಗಿಲಾದ ಗುಡಿ ಯಾವುದು ಅಂದ್ರೆ ಅದು ಗರ್ಭಗುಡಿ. ಅಲ್ಲಿಂದ ತಾನೇ ನಾವೆಲ್ಲ ಬಂದು ದ್ವಾರಿಕತೆ ಮಾಡೋರು, ರಾಜ್ಯ ಆಳೋರು, ದೇಶ ಆಳೋರು, ಕೊಲೆ ಮಾಡೋರು, ಸುಲಿಗೆ ಮಾಡೋರು ಅಲ್ಲಿಂದನೇ ಬಂದಿರು. ಅದಕ್ಕೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ.
ತಾಯಿ ಕಣ್ಣೀರು ಹಾಕಿಸಿ ಉದ್ಧಾರ ಆದ ಉದಾಹರಣೆ ಇಲ್ಲ. ಎತ್ತೋರು ನೋವು ಕೊಟ್ಟು ಯಾವ ಮಕ್ಳು ಜಗತ್ತಲ್ಲಿ ಚಂದ ಇಲ್ಲ, ಸುಮ್ಮನೆ ನೋಡ್ಲಿಕ್ಕೆ ಹಂಗ ಅನ್ನಿಸ್ತದಷ್ಟೇ ನಮಗೆ. ಯಾಕೆಂದ್ರೆ ದೇವರು ಬೇಕಾದ್ರೆ ಕ್ಷಮಿಸಿ ಅನು ನಮ್ಮನ್ನ. ಪಟ್ಟದಮ್ಮನ ಬೈದು ಬಿಡ್ಬೋದು, ಮಾರಮ್ಮನ ಬೈದು ಬಿಡ್ಬೋದು, ಅವ್ರು ಆಯ್ತು ಬಿಡಪ್ಪ ಅಂತಾರೆ. ಆದ್ರೆ ಎತ್ತವ್ರು ನೋಯಿಸಿದ್ರೆ ಆ ದೇವರು ನಮ್ಮ ಮೇಲೆ ಕೋಪನೇ ಮಾಡಿಕೊಳ್ಳೋದು. ಅದಕ್ಕೆ ಎತ್ತ ತಾಯಿ ಎಂಬ ಪದ ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಎತ್ತ ತಾಯಿ ಎಂಬ ಪದ ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ನವಮಾಸ ಗರ್ಭ ಧರಿಸಿ ನೋವಾ ತಿಂದು ಅಡೆವಳಲ್ಲ ಕಂದನ ದೇವರ ನೆನೆದು. ನವಮಾಸ ಗರ್ಭ ಧರಿಸಿ ನೋವಾ ತಿಂದು ಅಡೆವಳಲ್ಲ ಕಂದನ ದೇವರ ನೆನೆದು. ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಜೀವವು ತನ್ನದೆನ್ನುತ್ತ ಹೊಸ ಜೀವ ಕೊಡುವಳು ತಾಯಿ, ಜೀವ ಪಡೆವಳು. ಎತ್ತ ತಾಯಿ ಎತ್ತ ತಾಯಿ ಎಂಬ ಪದ ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಬೀಳದಂತೆ ಬಾಡದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವ ಕೊಡುವಳು ತಾಯಿ. ಬೀಳದಂತೆ ಬಾಡದಂತೆ ತಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವ ಕೊಡುವಳು ತಾಯಿ. ಮಗುವಿನಿಂದ ತನ್ನ ಮನದ ಚಿಂತೆ ಮರೆವಳು, ಮಗುವಿನಿಂದ ತನ್ನ ಮನದ ಚಿಂತೆ ಮರೆವಳು. ಆ ಮಗುವಿಗಾಗಿ ಮುಂದಿನ ದಿನವ ಕಳೆವಳು ತಾಯಿ, ದಿನವ ಕಳೆವಳು. ಎತ್ತ ತಾಯಿ, ಎತ್ತ ತಾಯಿ ಎಂಬ ಪದ ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ತಾಯಿ ತನ್ನ ಮಗುವ ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಮಲಗು ಎಂದು ತೊಡೆಯ ಮೇಲೆ ಶಿಶುವನ್ನು ಇಟ್ಟು, ಮಲಗು ಎಂದು ತೊಡೆಯ ಮೇಲೆ ಶಿಶುವನ್ನು ಇಟ್ಟು, ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು, ತಾಯಿ ಹಾಲನ್ನು ಕೊಟ್ಟು. ಎತ್ತ ತಾಯಿ, ಎತ್ತ ತಾಯಿ ಎಂಬ ಪದ ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಲಕ್ಷ್ಮೀ ರಮಣ ಗೋವಿಂದ. ಪ್ರತಿಯೊಬ್ಬ ಎತ್ತವ್ರಿಗೂ ಒಂದೇ ಆಸೆ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಂತ. ನಾವೆಲ್ಲ ದೇವಸ್ಥಾನಕ್ಕೆ ಹೋದ್ರೆ ಕೇಳ್ತೀವಿ, ನನಗೆ ಒಳ್ಳೇದು ಮಾಡು, ನನಗೆ ಒಳ್ಳೇದು ಮಾಡು ಅಂತ. ಆದ್ರೆ ಒಬ್ಬ ತಾಯಿ ದೇವಸ್ಥಾನಕ್ಕೆ ಹೋದ್ರೆ ಏನಂತ ಕೇಳ್ತಾಳೆ? ನನ್ನ ಮಕ್ಳಿಗೆ ಒಳ್ಳೇದು ಮಾಡಪ್ಪ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಕಣಪ್ಪ ಅಂತ. ಆದ್ರಿಂದ ಜಗದೆಲ್ಲ ದೈವಕ್ಕಿಂತ ಮಿಗಿಲು ಯಾರು ಅಂದ್ರೆ ಅದು ನವಮಾಸ ಗರ್ಭದಲ್ಲಿ ಒತ್ತು ಎತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ತಾಯಿ. ಮದ್ದೂರಪ್ಪನವರ ಕೈ ಹಿಡಿದು ಆ ಮನೆಯ ದೇವತೆಯಾಗಿ ಕಷ್ಟ ಸುಖವನ್ನೆಲ್ಲವನ್ನೂ ಕೂಡ ಸಮಾನವಾಗಿ ಕಂಡು ಇವತ್ತು ಈರಮ್ಮ ಗತಿಸಿದ್ದಾರೆ. ಆ ತಾಯಿ ಆ ಕುಟುಂಬದ ಹಿರಿಯ ಜೀವ, ಗ್ರಾಮಕ್ಕೆ ಹಿರಿಯ ಜೀವ ಅಂತ ತಾಯಿಗೋಸ್ಕರವಾಗಿ ಇವತ್ತು ಅನ್ನದಾನ ಮಾಡಿ, ಹಾಲು ತುಪ್ಪ ಕಾರ್ಯಕ್ರಮ ಮಾಡಿ, ಈ ಸಮಯದಲ್ಲಿ ನಮ್ಮನ್ನ ದೂರದಿಂದ ಬರಮಾಡಿ, ನಮ್ಮ ನಮ್ಮ ಗ್ರಾಮಕ್ಕೂ ಇಲ್ಲಿಗೂ ನೂರ ನಲ್ವತ್ತು ಕಿಲೋಮೀಟರ್ ಆಗ್ತದೆ ನನಗೆ.
ಆದರೂ ಒಂದು ಕತೆ ಮಾಡಿಸ್ಬೇಕಲ್ಲ ಅಜ್ಜಿಗೋಸ್ಕರ ಅಂತೇಳಿ ಆ ಮೊಮ್ಮಕ್ಕಳು ಅಷ್ಟು ಪ್ರೀತಿಯನ್ನು ಮಾಡಿಸ್ತಾ ಇರೋ ಕಾರ್ಯಕ್ರಮ. ನಾನು ಬಂದಿದ್ದೇನೆ ಹೆಚ್ಚಿಲ್ಲ ಬಿಡ್ರೆ, ದುಡ್ಡೆಲ್ಲ ಇಸ್ಕೊಂಬಂತೀನಿ, ನಾನು ದುಡ್ಡು ಇಸ್ಕೊಂತೀನಿ. ಆದರೆ ನೀವು ಬಂದಿದ್ದೀರಲ್ಲ ಪಾಪ, ಏನೋ ಒಂದು ಕಾರ್ಯಕ್ರಮ ಆಗ್ತಿದೆ ನಾವು ನೋಡ್ಬೇಕಂತ ಬಂದ್ರೆ ನಿಮಗೂ ಮೊದಲು ನಾವು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಚೆನ್ನಾಗಿ ಕಾರ್ಯಕ್ರಮಕ್ಕೆ ಬರೋದೇ ಬಿಟ್ಬಿಟ್ಟವ್ರು ಇವಾಗ. ಖರ್ಚು ಮಾಡಿ ನಾಟಕ ಮಾಡಿದ್ರೆ ಹದಿನೈದು ಜನ ಕೂತ್ಕೊಂಡು ನೋಡಲ್ಲ ಇವಾಗ. ಹನ್ನೆರಡು ಗಂಟೆಯಲ್ಲಿ ಯಾರೂ ಇರೋದಿಲ್ಲ. ಅಂಥದ್ರಲ್ಲಿ ಒಂದು ಕತೆ ಕೇಳಬೇಕಂತೇಳಿ ಅಕ್ಕಪಕ್ಕದಿಂದ ಇಪ್ಪತ್ತು ಕಿಲೋಮೀಟ್ರಿಂದ ಮೂವತ್ತು ಕಿಲೋಮೀಟ್ರಿಂದ ತಾವೆಲ್ಲ ಆಗಮಿಸಿದ್ದೀರಿ. ತಮ್ಮೆಲ್ರಿಗೂ ಒಳ್ಳೇದಾಗಲಿ. ಕಥಾ ಶ್ರವಣ ಪಥ ವೈಕುಂಠಕ್ಕಾಗಲಿ, ತಾಯಿ ಈರಮ್ಮ ಸ್ವರ್ಗ ಸೇರ್ಲಿ ಅಂತೇಳಿ ಬೇಡ್ತಾ ಆಗಲಿ. ಗೀತೆ ಕೇಳಿದ್ದವರು ನಾಲ್ಕು ಜನರ ಹೆಗಲಲ್ಲಿ ಈರಮ್ಮನ ಮೆರವಣಿಗೆ. ಅಜ್ಜಿಗೋಸ್ಕರವಾಗಿ ಒಂದು ನಾಲ್ಕು ಜನರ ಹೆಗಲಿನಲ್ಲಿ ಹೊನವನ ಪಳ್ಳಿ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಮೊನವನ ಪಳ್ಳಿ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ಈರಮ್ಮನವರ ಮೆರವಣಿಗೆ, ಯಾರದಪ್ಪ ಮೆರವಣಿಗೆ ಈರಮ್ಮನವರ ಮೆರವಣಿಗೆ, ನಾಲ್ಕು ಜನರ ಹೆಗಲಿನಲ್ಲಿ. ಓ ಮದ್ದೂರಪ್ಪನ ಮನದಾವುದೇ ಒರಟಲ್ಲ ತಾಯಿ ರಮ್ಮ, ಮದ್ದೂರಪ್ಪನ ಮನದಾವುದೇ ಒರಟಲ್ಲ ತಾಯಿ ರಮ್ಮ, ಬಂದೈತೆ ನೋಡವ್ವ ನಿನ್ನ ಬಳಗ, ಕುಂತೈತೆ ನೋಡವ್ವ ಊರಿನೊಳಗ, ಬಂದೈತೆ ನೋಡವ್ವ ನಿನ್ನ ಬಳಗ, ಕುಂತೈತೆ ನೋಡವ್ವ ಊರಿನೊಳಗ, ನಾಲ್ಕು ಜನರ ಹೆಗಲಿನಲ್ಲಿ ಮುನ್ವರ ಪಳ್ಳಿಯ ಬೀದಿಯಲ್ಲಿ.
ಬೆಟ್ಟಾದ ಬಿದಿರ ತಂದವರೇ, ಚಂದಾದ ಪಲ್ಲಕ್ಕಿ ಮಾಡೌರೇ. ಬೆಟ್ಟಾದ ಬಿದಿರ ತಂದವರೇ, ಚಂದಾದ ಪಲ್ಲಕ್ಕಿ ಮಾಡೌರೇ. ಮಲ್ಲಿಗೆ ಹೂವಿನ ಸಿಂಗಾರ, ಮಧುರಪ್ಪನ ಬಂಗಾರ. ಮಲ್ಲಿಗೆ ಹೂವಿನ ಸಿಂಗಾರ, ಮಧುರಪ್ಪನ ಬಂಗಾರ. ನಾಲ್ಕು ಜನರ ಹೆಗಲಿನಲ್ಲಿ ಓ ನಿನ್ನ ಪ್ರೀತಿಯ ಮಕ್ಕಳು ನೋಡವ್ವ, ಅಮ್ಮ ಅಮ್ಮ ಎಂದಳುತ್ತಾರೆ. ನಿನ್ನ ಮಲ್ಲಮ್ಮ ಮುನಿತಾಯಮ್ಮನು ನಿನಗಾಗಿ ಮಾಡುತ್ತಾರೆ. ತಪಾಲಿ ಮಾಡಿ ಓದ್ಯವ್ವ, ಮಕ್ಕಳ ನೀನೋ ಏರವ್ವ. ತಪಾಲಿ ಮಾಡಿ ಹೊರಟವ್ವ, ಮಕ್ಕಳ ನೀನೋ ಏರವ್ವ. ನಾಲ್ಕು ಜನರ ಹೆಗಲಿನಲ್ಲಿ ಓ ನಿನ್ನ ಮಾದಪ್ಪ ಮಲ್ಲೇಸು ಬ್ಯಾಟಪ್ಪ ಅಳ್ತಾರೆ ನೋಡವ್ವ ನಿನಗಾಗಿ. ನಿನ್ನ ಮಾದಪ್ಪ ಮಲ್ಲೇಶು ಬ್ಯಾಟಪ್ಪ ಅಳ್ತಾರೆ ಕಾಣವ್ವ ನಿನಗಾಗಿ. ನಿನ್ನ ಮುದ್ದಂತ ಮೊಮ್ಮಕ್ಕಳ ನೋಡವ್ವ ನಿನಗಾಗಿ ಕಣ್ಣೀರ ಇಡುತ್ತಾರೆ. ನಿನ್ನ ಮುದ್ದಾದ ಮೊಮ್ಮಕ್ಕಳ ನೋಡವ್ವ ನಿನಗಾಗಿ ಕಣ್ಣೀರ ಇಡುತ್ತಾರೆ. ನಾಲ್ಕು ಜನರ ಜಗಲಿನಲ್ಲಿ ಮುನುವನ ಪಳ್ಳಿ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ಈರಮ್ಮ ನಿನ್ನ ಮೆರವಣಿಗೆ, ಈರಮ್ಮ ಈರಮ್ಮ ಈರಮ್ಮ. ಲಕ್ಷ್ಮೀ ರಮಣ ಗೋವಿಂದ. ಎಲ್ಲ ಪಾಪ ಕೆಲವರೆಲ್ಲ ಎಲ್ಲಡಕ್ಕೆ ತುಂಬ್ಕೊಂಡ್ಬಿಟ್ಟಾರ ಬಾಯಿ ತುಂಬ, ಅಲ್ಲಿ ಗೋವಿಂದ ಅನ್ನಂಗಿಲ್ಲ, ಅನ್ಬೇಕಲ್ವಾ? ಹಾ, ಧನ್ಯವಾದಗಳು ಅಮ್ಮ. ಅಂದ್ರೆ ಸ್ವಲ್ಪ ಏನಾಗಲ್ಲ, ಹ್ಮ್ ಸ್ವಲ್ಪ ಮೇಲ್ಮೇಲೆಗೆ ಅಂದ್ರೆ ಜೋರಾಗಿ ಅನ್ಬೇಡ್ರಿ, ಔಷಧಿ ಹೊಡೆದಂಗೆ ಆಗ್ಬಿಡ್ತು ಮುಂದೆ ಕೂತವ್ರಿಗೆ. ಆಮೇಲೆ ಆಂಜನೇಯ ವರದ ಗೋವಿಂದ. ತಾಯಿ ಆತ್ಮಾನು ಆತ್ಮಕ್ಕೆ ಸದ್ಗತಿಯನ್ನು ಕೋರ್ತಾ ನೋಡಿ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಏನೇ ಮಸಾಲೆ ಪದಾರ್ಥ ಹಾಕಿ ಎಷ್ಟು ಸೊಗಸಾಗಿ ಅಡುಗೆ ಮಾಡಿದ್ರು ಉಪ್ಪೊಂದು ಹಾಕಿಲ್ಲ ಅಂದ್ರೆ ರುಚಿ ಬರೋದಿಲ್ಲ. ಯಾರೇ ಇರ್ಬೋದು ಮನೆಯಲ್ಲಿ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ತಂದೆ ಇಲ್ಲ ಅಂದ್ರೂ ತಾಯಿ ಇರ್ಬೇಕಂತಾರೆ. ಯಾಕೆ ಅಂದ್ರೆ ಆ ಮಕ್ಕಳ ಸಂಸ್ಕಾರ, ವಿದ್ಯೆ, ಆ ಜೀವನವನ್ನು ತಾಯಿ ತಿದ್ದಿ ತೀಡ್ತಾಳೆ ಅಂತೇಳಿ. ಅದಕ್ಕೋಸ್ಕರವಾಗಿ ಹತ್ತು ದೇವರ ಪೂಜಿಸುವ ಮುನ್ನ ಎತ್ತ ತಾಯಿ ತಂದೆಗಳ ಪ್ರೀತಿಸು, ಗೌರವಿಸು, ಪೂಜಿಸು. ಆಮೇಲೆ ವ್ರತ ನೇಮ ಏನೇನು ವ್ರತ ಏನ್ ಬೇಕಾದ್ರೂ ಮಾಡ್ಬೋದು. ಆಂಜನೇಯನ ಪೂಜೆ ಮಾಡ್ಬೋದು, ತಿರುಪತಿಗೆ ನಡ್ಕೊಂಡು ಹೋಗ್ಬೋದು, ಧರ್ಮಸ್ಥಳಕ್ಕೆ ಹೋಗ್ಬೋದು, ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೋದು. ಆದ್ರೆ ಅದಕ್ಕೆ ಮುನ್ನ ಏನ್ ಮಾಡಬೇಕು? ಎತ್ತವ್ರ ಕಷ್ಟ ಅರ್ಥ ಮಾಡ್ಕೊಳ್ಬೇಕು. ಅವ್ರು ನೋವು ಕೊಡದೆ ಇದ್ರೆ ತಿರುಪತಿ ತಿಮ್ಮಪ್ಪ, ಬೆಟ್ಟದ ಮಾದಪ್ಪ ಎಲ್ಲ ಒಳ್ಳೇದ್ ಮಾಡ್ತಾರಪ್ಪ. ಅವರಿಬ್ರು ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ಬಿಟ್ಟು ಯಾವಪ್ಪ ಏನ್ ಮಾಡ್ತಾರಪ್ಪ, ನಮ್ಮನ್ನ ಯಾರೂ ಕಾಪಾಡಂಗಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಈರಮ್ಮನವ್ರ ಸೇವೆ ಮಾಡ್ತಾ ಹರಿಕತೆ ಪ್ರಾರಂಭ ಮಾಡೋಣ. ತಾವು ಆಯ್ಕೆ ಮಾಡ್ಬೇಕು, ನಾನು ಹೇಳ್ತೀನಿ ಯಾವ್ಯಾವ ಕತೆ ಮಾಡ್ತೀವಿ ಅಂತ. ಅದರಲ್ಲಿ ನೀವು ಒಂದು ಕತೆ ಆಯ್ಕೆ ಮಾಡಬೇಕು, ಅದನ್ನು ನಾವು ನಿರ್ವಹಣೆ ಮಾಡ್ತಾ ಆ ತಾಯಿಗೆ ಸದ್ಗತಿ ಕೋರೋಣ. ನೀವು ಹೆಣ್ಮಕ್ಳು ನೀವು ಆಯ್ಕೆ ಮಾಡ್ಬೋದಮ್ಮ, ನೀವು ಅಣ್ಣರೇ ಮಾಡ್ಕಂತ್ರಂತೇನು ಕೂತ್ಕೊಂಬೇಡ್ರಿ, ನಿಮಗೂ ಅಧಿಕಾರ ಇದೆ, ಅವಾಗ ಏನು ತೊಂದರೆ ಇಲ್ಲ. ಎಲ್ಲ ಫಿಫ್ಟಿ ಫಿಫ್ಟಿ, ಯಾರೇನು ತೊಂದರೆ ಇಲ್ಲ, ನೀವು ಆಯ್ಕೆ ಮಾಡ್ರಿ. ಭೂಕೈಲಾಸ ಅದು ರಾವಣೇಶ್ವರನ ಕತೆ, ತಾಯಿಗೋಸ್ಕರವಾಗಿ ಆತ್ಮಲಿಂಗ ತಂದು ಭುವಿಗೆ ತಂತ ಕತೆ. ಹರಿಭಕ್ತ ಚಂದ್ರ ಆಸ ಅಂತ ಅಂದ್ರೆ ಅದೃಷ್ಟ ಅನ್ನೋದಿದ್ರೆ ಜೊತೆಯಲ್ಲಿ ಯಾರೇನೇ ಅಡೆತಡೆ ಮಾಡಿದ್ರೂ ನಾವು ಜೀವನದಲ್ಲಿ ಚೆನ್ನಾಗಿರ್ತೀವಿ. ಅದಕ್ಕೆ ಕತೆ ಅದು ಹರಿಭಕ್ತ ಚಂದ್ರ ಆಸ. ಧರ್ಮರಾಯರ ಸ್ವರ್ಗಾರೋಹಣ ಅಂತ ನೋಡಿ, ಈರಮ್ಮ ದೇಹ ಇಲ್ಲಿ ಬಿಟ್ಟು ಸ್ವರ್ಗಕ್ಕೆ ಹೋಗ್ತಿದ್ದಾರೆ ಇವತ್ತು. ಆದ್ರೆ ಧರ್ಮರಾಯರು ಹೆಂಗ್ ಹೋದ್ರು ಗೊತ್ತಾ? ದೇಹ ಹೊತ್ಕೊಂಡೇ ಸ್ವರ್ಗಕ್ಕೆ ಹೊರಟುಬಿಟ್ರು. ಅದು ಧರ್ಮರಾಯರ ಸ್ವರ್ಗಾರೋಹಣ. ಹಾಗೆ ಹೆಣ್ಣಾದವಳಿಗೆ ಅಹಂಕಾರ ಬಂದ್ರೆ ಏನಾಗ್ತದೆ ಅನ್ನೋದಕ್ಕೆ ಸಾಕ್ಷಿ ಆದ ಕತೆ ನಲ್ಲ ತಂಗಾದೇವಿ, ಸತ್ಯಶೀಲ ನಲ್ಲ ತಂಗಾದೇವಿ.
ಕಷ್ಟ ಇದ್ದಾಗೆಲ್ಲ ಶಿವ ಶಿವ ಅಂದ್ಬಿಟ್ಟು ಸುಖ ಬಂದ ಕಾಲಕ್ಕೆ ಶಿವನ್ ಮರೆತ್ರೆ ಏನಾಗ್ತದೆ? ಅದಕ್ಕೊಂದು ಕತೆ ಇದೆ, ಶಿವಪಂಚಾಕ್ಷರಿ ಮಹಿಮೆ ಅಂತ. ಅರ್ಜುನ ತಾಯಿಗೋಸ್ಕರವಾಗಿ ಸುರಲೋಕದಿಂದ ಐರಾವತ ಕಾಮಧೇನು ಕಲ್ಪವೃಕ್ಷ ತರಿಸಿ ಒಂದು ವ್ರತ ಮಾಡಿಸ್ತಾನೆ, ಗಜಗೌರಿ ವ್ರತ ಅಂತ. ಅದನ್ನು ಗಜಗೌರಿ ವ್ರತ ಕತೆ. ಮತ್ತು ನೋಡಿ, ರಾಮ ಅಂದ್ರೆ ದೇವರು, ಹನುಮಂತ ಅಂದ್ರೆ ಭಕ್ತ ಅನ್ಕೊಂಡಿವ್ ನಾವು. ಅವರು ಒಂದ್ಸಲ ಯುದ್ಧ ಮಾಡಿದ್ರಂತೆ, ರಾಮಾಂಜನೇಯ ಯುದ್ಧ ಅಂತ. ಯಾಕೆ ಮಾಡಿದ್ರು? ಅದಕ್ಕೆ ರಾಮಾಂಜನೇಯ ಯುದ್ಧ ಆ ಕತೆ. ಅದಕ್ಕೆ ಹಾಗೆ ಮೂರುವರೆ ವಜ್ರಗಳು ಅಥವಾ ಸತಿ ಸತ್ಯವತಿ, ಕೃಷ್ಣಾರ್ಜುನರ ಕಾಳಗ. ಅದಕ್ಕೋಸ್ಕರ ಆ ಮೂರುವರೆ ವಜ್ರಗಳು ಅಥವಾ ಸತಿ ಸತ್ಯವತಿ ಎನ್ನುವಂಥ ಕತೆ. ಅರ್ಜುನ ಶಿವನನ್ನ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದಂತ ಒಂದು ಕತೆ, ಸಬರ ಸಂಕರ ವಿಲಾಸ ಅಂತ. ಈ ಕಥೆಗಳಲ್ಲಿ ಯಾವ್ದಾದ್ರು ಒಂದು ಕತೆ ಆಯ್ಕೆ ಮಾಡಿ ಆ ಕಥೆಯನ್ನು ನಿರೂಪಣೆ ಮಾಡ್ತಾ ಈರಮ್ಮ ಸ್ವರ್ಗ ಸೇರ್ಲಿ, ನಾವು ನೀವೆಲ್ಲ ಆನಂದವಾಗಿ ನಗ್ತಾ ನಗ್ತಾ ಅಮ್ಮನನ್ನ ಮುಕ್ತಿಯತ್ತ ಕಳಿಸ್ಕೊಡೋಣ. ಕೃಷ್ಣಗಿರಿ ಜಿಲ್ಲೆ ಡೆಂಗಡೇಕೋಟೆ ತಾಲೂಕು ಮುನುವನಪಳ್ಳಿ ಮುನುವನಹಳ್ಳಿ ಗ್ರಾಮದ ಹಾಗೂ ಅಕ್ಕಪಕ್ಕದ ಎಲ್ಲ ಗ್ರಾಮದ ಸಮಸ್ತ ಭಕ್ತ ಮಹಾಶಯರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಆ ಧರ್ಮರಾಯರ ಸ್ವರ್ಗಾರೋಹಣ ಅನ್ನುವಂಥ ಕಥೆಯನ್ನು ಹಿರಿಯರು ಗುರು ಹಿರಿಯರು ಆಯ್ಕೆ ಮಾಡಿದ್ದಾರೆ. ಹೆಣ್ಮಕ್ಳು ಅವ್ರಿಗೆ ಗೊತ್ತಿಲ್ಲ ಕಥೆಗಳು, ಅವರಿಗೆ ಪುಟ್ಟಕ್ಕನ ಮಕ್ಕಳು, ಶ್ರಾವಣಿ ಸುಬ್ರಹ್ಮಣ್ಯ ಅವೆಲ್ಲ ಧಾರಾವಾಹಿಗಳು ಗೊತ್ತಷ್ಟೆ. ಆ ಅವು ಹೇಳ್ಬೇಕಲ್ವ, ನೀವು ಒಂದು ಕತೆ ಹೇಳ್ಬೋದು. ದಾಸರ ಅಂತ ಬೇಡ. ಹಾಂ ಹಾಂ ಅವ್ರು ಅವ್ರು ಹೇಳಿದ್ರೆ ಆಡ್ಬಿಡ್ತೀನಿ. ಅವ್ರು ಯಾಕೋ ಕಣ್ಣು ಹಿಂಗೆ ಬಿಟ್ಕೊಂಡು ಕುಂತ್ಬಿಟ್ಟವ್ರೆಲ್ಲ, ನನ್ನೇ ಹಿಂಗೆ ನೋಡ್ಕೊಂಡು ಕುಂತ್ಬಿಟ್ಟವ್ರೆ. ಅಮ್ಮ ನೀವು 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 ಹೇಳ್ರಮ್ಮ. You don't worry baby ಚಿನ್ನಮ್ಮ, ಇದೆಲ್ಲ ಬಡ ಕಾಪಾಡ್ತಾಳೆ ಮಾರಮ್ಮ. ಹಂಗೆ ಕೂತ್ಗಳಮ್ಮ ನಂಗೆ ನಂಗ್ತ. ಆಗ್ಲೇ ನಿಜ ಮಾಡ್ತಿದ್ಯಲ್ಲ, ಕಥೆನೇ ಪ್ರಾರಂಭ ಮಾಡಿಲ್ಲ ನಾನು. ಹಾ ಆಗ್ಲಿ. ಹಾ ಧರ್ಮರಾಯರ ಸ್ವರ್ಗಾರೋಹಣ ಅದನ್ನೇ ಪ್ರಾರಂಭ ಮಾಡೋಣ. ಶುಕ್ಲಾಂ ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತೋಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭಜೆ ಮೃತ್ಯುಹೋ ಮೃತ್ಯುಂ ನಮಾಮ್ಯಹಂ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.